ಇಲ್ಲ ಇಲ್ಲ, ಅದಕ್ಕೆ.
ಇಲ್ಲ, TPM ಇಲ್ಲಪ್ಪ. TPM ಎಲ್ಲಿದ್ದಾರೆ? TPM ಒಂದು ಫೈಲ್ ಕ್ಲಿಯರ್ ಮಾಡಲಿಕ್ಕೆ ಎಷ್ಟು ದಿವಸ ಬೇಕಾಗ್ತದೆ ನಿಮಗೆ?
sir ನಮಸ್ತೆ. ಮಾಡಿ ಕಳಿಸಿದ್ದೀನಿ ಸರ್ ಮೊನ್ನೆ.
ಯಾವಾಗ?
ಶನಿವಾರ ಕಳಿಸಿದ್ದೀನಿ.
ಎಷ್ಟು ತಿಂಗಳಾಯ್ತು ಕೊಟ್ಟು ಫೈಲು?
ಇಲ್ಲ ಇಲ್ಲ ಸರ್, ಮೊನ್ನೆ ಬಂದಿದ್ದು ಅದು.
ಹಾಂ, ಅಲ್ಲ, ಮೊನ್ನೆ ಬಂದಿದ್ರು, ಅದಕ್ಕೆ ಎಷ್ಟು ಕ್ವರಿ ಹಾಕೋದು, ಅದಕ್ಕೆ ಎಷ್ಟು?
ಮೊನ್ನೆ ಬಂದಿದ್ದು ನನ್ನ ಹತ್ರ. ಹಾಂ ಸರ್. ಅಲ್ಲ, ಕ್ವಾರಿ ಇಲ್ಲ ಸರ್, ಅದು ರೈಲ್ವೇದು ಇತ್ತಲ್ಲ ಸರ್, ಅದ್ರ ಬಗ್ಗೆ.
ಅಲ್ಲ, ಮೊನ್ನೆ ಬಂದಿದ್ದಲ್ಲ, ನಾನು ಅರ್ಜಿ ಕೊಟ್ಟು ಒಂದು 2 ತಿಂಗಳಾಯಿತು.
ಹಾಂ
ನನ್ನ ಫೈಲನ್ನೇ ನೀವು ಈ ಥರ ಇಟ್ಟರೆ ಸಾರ್ವಜನಿಕರ ಫೈಲ್ ಹೇಗೆ?
ಹಾಂ ಸರ್. ಇಲ್ಲ ಸರ್, ರೈಲ್ವೇದು ಸ್ವಲ್ಪ ಪ್ರಾಬ್ಲಮೆಟಿಕ್ ಇತ್ತು.
ನಿನ್ನೆ ಕಮಿಷನರು ನಿಮಗೆ ಹೇಳಿದ್ದಾರೆ ನೋಡಿ, ಅದು ಸೆಟ್ ಬ್ಯಾಕ್ ಬಿಟ್ಟು ನೀವು ಕೊಡಿ, ನಾನು ಅದನ್ನು ಕ್ಲಿಯರ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಹಾಂ, ಅದೇ.
ನೀವು ರೆಕಮೆಂಡ್ ಮಾಡಲಿಲ್ಲ, ಆದರೂ ಕೂಡ ಕುಣಿಸಿದ್ರಲ್ಲ, ಏನು ಕತೆ ನಿಮ್ಮದು? ಯಾರು ಕೇಳುವರಿಲ್ಲ ನಿಮಗೆ ಇಲ್ಲಿ.
ಇಲ್ಲ ಸರ್, ಇಲ್ಲ, ನಿನ್ನೆ ಮೇಡಮ್ ಅವ್ರ ಜೊತೆ ಡಿಸ್ಕಸ್ ಮಾಡಿದ್ವಿ.
ಹಾಂ, ನಿನ್ನೆ ಸಾಯಂಕಾಲ ನಿಮಗೆ ಅವ್ರು ವಾಪಸ್ ಹೇಳಿಲ್ವ ನಾನೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು?
ಈ ಅದು ಬಫರ್ ಬಿಡೋಕ್ಕೆ ಅವ್ರು ಒಪ್ಕೊಂಡಿದ್ದಾರೆ ಸರ್. ಮೇಡಮ್ ಅವ್ರ ಜೊತೆ ಡಿಸ್ಕಸ್ ಮಾಡಿದ್ವಿ.
ಹ್ಞೂ
ಡಿಸ್ಕಸ್ ಮಾಡಿದ್ವಿ, ಈ ಥರ ಬಫರ್ ಬಿಡ್ತಾರಂತೆ ಅವರು.
ಹ್ಞೂ
ಒಂದು ಲೆಟರ್ ತೊಗೊಂಡು ಪುಟಪ್ ಮಾಡಿ ಕಳಿಸಿ ಅಂದರು. ನಿನ್ನೆ ಮಾಡಿ ಕಳ್ಸಿದ್ದೀನಿ ಸರ್.
ಅಲ್ಲ, ನೀವು ಪುಟಪ್ ಮಾಡಿದ್ರಾ?
ಮಾಡಿ ಕಳ್ಸಿದ್ದೀನಿ ಸರ್.
ನೀವು ಆಗೋದಿಲ್ಲ ಅಂತ ಬರ್ದಿದ್ದೀರ ಅದನ್ನು.
ಇಲ್ಲ ಇಲ್ಲ, ಆಗಲ್ಲ ಅಂತ ಬರ್ದಿಲ್ಲ.
ಮತ್ತೆ ಅಲ್ಲ, ಪುಟ್ಟಪ್ ಮಾಡಿ ಕಳಿಸಿದ ಆಗೋದಿಲ್ಲ ಬರ್ದಿ.
ಪುಟಪ್ ಮಾಡಿ ಕಳ್ಸಿದ್ದೀನಿ ಅಪ್ರೂವಲ್ ಮಾಡೋದ್ರ ಬಗ್ಗೆ.
ಆದರೂ ಒಂದು ಫೈಲನ್ನು ಎಷ್ಟು ದಿವಸ ಇಟ್ಕೊಳ್ತೀರಿ, ಎಷ್ಟು ಹೆರಾಸ್ ಮಾಡ್ತೀರಿ ಪಬ್ಲಿಕ್ ಇಲ್ಲಿ?
ಇಲ್ಲ ಸರ್, ರೈಲ್ವೇದು NOC ಅವಶ್ಯಕತೆ ಆಯಿತು.
ನೋಡಿ, ನಾನು ಹೇಳ್ತೀನಿ, ನಿಮ್ಮದು 1000 ಕಂಪ್ಲೇಂಟ್ಗಳಿದೆ. ನನ್ನ ಕಂಪ್ಲೇಂಟ್ಗಳನ್ನು ಈ ರೀತಿ ಮಾಡ್ತಾ ಇದ್ದೀರಿ. ನಾವು ದಯಮಾಡಿ ನೀವು ಸರ್ವಿಸ್, ಪಬ್ಲಿಕ್ ಸರ್ವಿಸ್ ಕೊಡಿ.
ಇಲ್ಲ ಇಲ್ಲ ಸರ್, ಆ ಥರ ಏನಿಲ್ಲ.
ಇಲ್ಲ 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 ಅಂತ ಇಲ್ಲ, ನನಗೆ ಬರ್ತಾ ಇದೆ, ನನಗೆ 1000 ಕಂಪ್ಲೇಂಟ್ ಇಲ್ಲಿ ಯಾರು ನಿಮ್ಮ ಹತ್ರ ಕೇಳ್ತಾರೆ?
ನನಗೆ ರೈಲ್ವೆ ಆಕ್ಟ್ ಪ್ರಕಾರ ಮಾರ್ಜಿನ್ ಎಲ್ಲ ಬಿಡೋದು ಅವಶ್ಯಕತೆ ಇತ್ತು ಸರ್.
ಅಲ್ಲ, ರೈಲ್ವೆ ಆಕ್ಟ್ ಪ್ರಕಾರ ನೀವು ಬಿಡಿ, ಅದನ್ನು ಮುಖ್ಯ ಅದು ಮಾರ್ಜಿನ್ ಬಿಟ್ಟೆ ಕೊಡಿ.
ಅದು ಬಫರ್ ಬಿಡೋದು ಇಲ್ಲ, 3 ತಿಂಗಳು ನಾವು ಖಂಡಿತ ಇಟ್ಕೊಂಡಿಲ್ಲ ಸರ್.
ಯಾಕೆ ಒಂದು ಫೈಲನ್ನು 3 ತಿಂಗಳು 6 ತಿಂಗಳು ಇಟ್ಕೊಳ್ತೀರಾ? ನಾನು ಆ ಫೈಲ್ ಬಂದು ಎಷ್ಟು ದಿವಸ ಆಯ್ತು ಇಲ್ಲಿಗೆ?
ಕಿರಣ, ಆ ಫೈಲ್ ಬಂದು ನನ್ನ ಹತ್ರ ಇಲ್ಲ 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 ಸರ್, ಬಂದು ಒಂದು ವಾರ ಆಗಿತ್ತು ಅಷ್ಟೇ.
ಆ ಫೈಲ್ ಬಂದು ಎಷ್ಟು ದಿವಸ? ಕಿರಾಣದ ಪ್ರಾಬ್ಲಮ್ ಇಲ್ಲ, ಯಾರ್ದು ಪ್ರಾಬ್ಲಮ್ ಇಲ್ಲ, ಪ್ರಾಬ್ಲಮ್ ಇರುವುದು ನಿಮ್ದೇ ಇಲ್ಲಿ. ಯಾರಿಗೂ ಒಂದು ವಾರ ಆಗಿತ್ತು, 2-3 ತಿಂಗಳು ಕೊಟ್ಟಿದ್ದೀನಿ ಆ ಫೈಲ್ ಹಿಂದೆ.
ಬೆಂಗಳೂರಿಗೆಲ್ಲ
2-3 ತಿಂಗಳಿನ ಫೈಲ್ ಬಿದ್ದಿದೆ ಇಲ್ಲಿ.
ಬೆಂಗಳೂರೆಲ್ಲ ಮೀಟಿಂಗ್ ಹೋಗಿದ್ವಿ ನಾವು. ಒಂದು ಡಿಸ್ಕಸ್ ಆಯ್ತು.
ಅಲ್ಲ, ಬೆಂಗಳೂರು ಅಲ್ಲೇ ಮೀಟಿಂಗ್ ಮಾಡಿ, ಇಲ್ಲಿ ಮತ್ತೆ ಸಾರ್ವಜನಿಕರಿಗೆ ಏನ್ ಮಾಡ್ತೀರಾ?
ನಾವು NOC ಕೇಳಿದೆ, NOC ಕೇಳಿದೆ, NOC ಕೇಳಿದೆ.
ಒಂದೊಂದು ಫೈಲ್ ಒಂದೊಂದು ಕಡೆ ಇಲ್ಲಿ ಏಜೆಂಟ್ಗಳು ಸಾಯ್ತಾ ಇದಾರೆ ಇಲ್ಲಿ.
ಇಲ್ಲ ಸರ್, ನಾವು ಎಷ್ಟು ಕಂಟಿನ್ಯೂಸ್ ಮಾಡ್ತಾನೆ ಇದ್ದೀವಿ ನಾವು, ಆ ಥರ ಏನಿಲ್ಲ.
ಅಲ್ಲ, ಇದು ಏನ್ ಫೈಲ್ ಅಲ್ವಾ? ಇದು ಇದು ಫೈಲ್ ಅಲ್ವಾ?
ಫೈಲ್ ಅನ್ನೇ ಸರ್ ಇರೋದು.
ಮತ್ತೆ ಫೈಲ್ ನೀವು ಕಳ್ಸ್ಕೊಡ್ಬೇಕು. ನನ್ನ ಫೈಲನ್ನೇ 3 ತಿಂಗಳು ಮಾಡಿದವರು ಬೇರೆಯವರ ಫೈಲನ್ನು ಬೇಕು ಮಾಡ್ತೀರಿ?
ಈಗ ಆಲ್ರೆಡಿ ಬಫರ್ ಬಿಡ್ತೀವಿ ಅಂತ ಹೇಳಿದಕ್ಕೆ ಕಳ್ಸ್ಕೊಟ್ಟಿದ್ದೀನಿ ಸರ್ ಅದನ್ನು.
ಅಲ್ಲ, ಕಳ್ಸ್ಕೊಟ್ಟದ್ದು ಹೌದು. ನಿನ್ನೆ ನಾನು ನಿನ್ನೆ ಬರುವವನಿದ್ದೆ, ಈಗ ಬೆಳಿಗ್ಗೆ ಹೋಗಿದೆ.
ಹಾಂ,
ಈಗ ನಾನು ಬರುವ ಮೊದಲು ಅಲ್ಲಿ ಹೋಗಿದೆ. ಇಲ್ಲಾಂದ್ರೆ ನಾನು ಮಾತಾಡುವ ಟೋನೇ ಬೇರೆ ಇತ್ತು, ಬೇರೆ ಇದಿತ್ತು.
ಇಲ್ಲ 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 ಸರ್, ನಿನ್ನೆನೆ ಕಳ್ಸಿದ್ದೀನಿ ನಾನು ಮೇಡಮ್ ಅವ್ರ ಜೊತೆ ಡಿಸ್ಕಸ್ ಮಾಡಿ.
ಅಲ್ಲ, ನಿನ್ನೆ ಸಾಯಂಕಾಲ ಮೇಡಮ್ ಮಾಡಿ ಕೊಡ್ತೀನಿ ಅಂತ ಕಮಿಷನರ್ ಹೇಳಿದ್ರು.
ಹಾಂ ಹೌದು,
ನೀವು ಪುನಃ ಇಡಿಸ್ಕೊಂಡು ಅದಕ್ಕೆ ಇನ್ನೊಂದು ಅಷ್ಟು ದಾಖಲೆಗಳು ಬೇಕು ಅಂತ ನಿನ್ನೆ ಹಿಡ್ಕೊಂಡ್ರಿ. ನೋಡಿ, ಎಲ್ಲ ಸ್ಟೋರಿ ನನಗೆ ಗೊತ್ತಿದೆ.
ದಾಖಲೆಗಳು ಬೇಕು ಅಂತ ಹೇಳಿಲ್ಲ. ಬಫರು ಬೇಡ ಸರ್.
ನೀವು ಒಂದು ಫೈಲ್ಗಳನ್ನು ಇಲ್ಲಿ ಯಾವುದು 3-4 ತಿಂಗಳಂದ್ರೆ ಯಾವ ಫೈಲ್ ಇಲ್ಲಿ ಮೂವ್ಮೆಂಟ್ ಆಗುದಿಲ್ಲ. ನಿಮಗೆ ಯಾರು ಇಲ್ಲಿ ಕೇಳುವವರಿಲ್ಲ ಅಂತ ಆಗಿದೆ.
ಇಲ್ಲ, ಆ ಥರ ಅಲ್ಲ ಸರ್, ದಯವಿಟ್ಟು ತಪ್ಪು ತಿಳ್ಕೊಬೇಡಿ.
ಮತ್ತೆ ಯಾವ ಪೇಮೆಂಟ್ ಹೊಸಾಗಿದೆ?
ಆ ರೈಲ್ವೆ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟ NOC ಅವಶ್ಯಕತೆ ಇತ್ತು, ಅದಕ್ಕೆ ಅಲ್ಲ, ಅದನ್ನ ಲೆಟರ್ ತಗೊಂಡು ಪುಟಪ್ ಮಾಡಿ ಕಳ್ಸಿದೀವಿ ಸರ್.
ರೈಲ್ವೆ ಬಿಟ್ಟೆ ಕೊಟ್ಟಿದೆ, ಬಫರ್ ಝೋನ್ ಬಿಟ್ಟೆ ಕೊಟ್ಟಿದೆ. ಅದನ್ನು 90 ಮೀಟರ್ಗೆ ಬಿಟ್ಟೆ ಕೊಟ್ಟಿದ್ದೀವಿ ನಾವು ರೈಲ್ವೆ, ಅದನ್ನು ಬಿಟ್ಟು ಕೊಡ್ಲಿಲ್ವಾ?
ಅದ ಪುಟಪ್ ಮಾಡಿ ಈಗ ಆಲ್ರೆಡಿ ಕಳ್ಸಿದೀವಿ ಸರ್. ಈಗ ಮೇಡಮ್ ಅಪ್ರೂವಲ್ ಮಾಡ್ತಾರೆ ಈಗ.
ಅಲ್ಲ, ಈಗ ಬಿಟ್ಟಪ್ ಮಾಡಿದ್ರೆ ಹೌದು, 3 ತಿಂಗಳ ನಂತರ ನನ್ನ ಫೈಲನ್ನು ಇಟ್ಕೊಂಡು ಅವ್ರು ಬೇರೆ ಫೈಲನ್ನು ಹೇಗೆ ಮಾಡ್ತೀರಿ?
ಈಗಲ್ಲ, ನನ್ನ ಹತ್ರ ಒಂದು ವಾರ ಆಗಿದೆ ಸರ್ ಬಂದು ಅಷ್ಟೇ. ಒಂದು ವಾರ ಆಗಿದೆ ಅಷ್ಟೇ. ಒಂದು ವಾರಕ್ಕಿಂತ ಜಾಸ್ತಿ ಆಗಿಲ್ಲ ಸರ್.
ಇದೆ. ಸಾರ್ವಜನಿಕರು ಏನ್ ಮಾಡ್ತಾರೆ?
ಒಂದು ವಾರಕ್ಕಿಂತ ಜಾಸ್ತಿ ಆಗಿಲ್ಲ ಸರ್. ಆ ಮಧ್ಯ ಬೆಂಗಳೂರು ಮೀಟಿಂಗ್ ಎಲ್ಲ ಹೋಗಿದ್ವಿ ನಾವು ಅಲ್ಲಿ.
ಯಾರ್ದು ಫೈಲ್ ರೀ? ಯಾವ ಒಂದು ವಾರ ಅಲ್ಲ, ಒಂದು ತಿಂಗಳಲ್ಲಿ ನೀವು ಮಾಡುದಿಲ್ಲ. ಅಲ್ಲ, ಬೆಂಗಳೂರು ಮೀಟಿಂಗ್ ಹೋಗಿ, ದುಬೈ ಮೀಟಿಂಗ್ ಹೋಗಿ, ಅದು ಕೆಲಸ ಇಲ್ಲ.
ಮತ್ತೆ ನಾನು NOC ಕೇಳಿದೆ, NOC ಕೇಳಿದೆ, ಇಲ್ಲ ನಾವು ಬಫರ್ ಬಿಡ್ತೀವಿ ಅಂದ್ರು.
ನಿಮ್ಮ ಕೆಲಸ ಇಲ್ಲಿ ಮಾಡಬೇಕು. ಪ್ರತಿ ಒಂದಕ್ಕೂ ಇಲ್ಲಿ ಭ್ರಷ್ಟಾಚಾರದ ಕೂಪಾಗಿದೆ. ಇಲ್ಲಿ ಭ್ರಷ್ಟಾಚಾರದ ಕೂಪು ನಾನು ಹೇಳ್ತೀನಲ್ಲ, ನಮಗೆ ಪಬ್ಲಿಕ್ ಹೇಳ್ತಾರಲ್ಲ.
ಯಾವುದು ದಯವಿಟ್ಟು ಆ ಥರ ಕ್ಲಿಯರ್ ಮಾಡಿ ಕಳಿಸಿ. ಆಯ್ತು, ಕ್ಲಿಯರ್ ಮಾಡಿ ಕಳಿಸಿದ್ವಿ ಸರ್. ಈಗ
ಆದಷ್ಟು ಫೈಲ್ಗಳನ್ನು ದಯಮಾಡಿ ಕ್ಲಿಯರ್ ಮಾಡಿ. ಇವತ್ತು ನನ್ನ ಫೈಲ್ ಕ್ಲಿಯರ್ ಆಗಿದೆ.
ಅದು ನಾನು ಈಗ ಆಲ್ರೆಡಿ ಕ್ಲಿಯರ್ ಮಾಡಿದ್ದೀನಿ, ಮೇಡಮ್ ಅವ್ರ ಹತ್ರ ಇದೆ ಸರ್.
ಅಲ್ಲ, ಮೇಡಮ್ ಹತ್ರ ಇಲ್ಲ, ಅವ್ರದ್ದೇನು ಪ್ರಾಬ್ಲಮ್ ಇಲ್ಲ.
ಆಯ್ತಲ್ಲ?
ಪ್ರಾಬ್ಲಮ್ ಇರುವುದು ನಿಮ್ದೇ ಇಲ್ಲಿ.
ಇಲ್ಲ, ಪ್ರಾಬ್ಲಮ್ ಅಲ್ಲ ಸರ್, ಪ್ರಾಬ್ಲಮ್ ಸುಮ್ಮನೆ ಪ್ರಾಬ್ಲಮ್ ಸರ್.
ಪ್ರಾಬ್ಲಮ್ ಇರುವುದು ನಿಮ್ದೇ. ಅಲ್ಲಿ ಕೆಳಗಡೆಯಿಂದ ಫೈಲ್ ಬಂದ್ರೆ ಒಂದೊಂದು ತಿಂಗಳು ಇಲ್ಲಿ ಇಟ್ಕೊಳ್ತೀರಿ.
ಸಬ್ಮಿಷನ್ ಸರ್, ಅದು ಪ್ರಾಬ್ಲಮ್ ಎಲ್ಲ ಫೈಲ್ಗಳಿಗೂ ಆಗಲ್ಲ. ರೈಲ್ವೆಯಿಂದ ನಿಮ್ಮ ಪ್ರಾಪರ್ಟಿ ಅದು ಡ್ರಾಯಿಂಗಲ್ಲಿ ಆ ಥರ ಇರೋದು, ಆಮೇಲೆ ಚೇಂಜಸ್ ಮಾಡಿ ಮಾಡಿದ್ವಿ ಸರ್.
ಅಲ್ಲ, ರೈಲ್ವೆ ಬಫರ್ ಝೋನ್ ಬಿಟ್ಟು ಮಾಡ್ರಿ. ನಿಮ್ಮ ಹತ್ರ ಬಫರ್ ಝೋನ್ ಇಟ್ಕೊಂಡು ಮಾಡಿ ಅಂತ ಹೇಳಿದಿಲ್ಲ. ಅಲ್ಲಿ ಇನ್ನೊಂದು ಬೇಕು, ಅದೊಂದು ಬೇಕು ಅಂತ ಕೇಳ್ತೀರಿ. ಈಗ ಬಾಕಿಯವರು ಅಲ್ಲಿಂದ ರೆಕಮೆಂಡ್ ಹೇಗೆ ಬಂತು? ಈಗ ನಿಮಗೆ ಮಾತ್ರ ಬಫರ್ ಝೋನ್ ಇರುದಾ?
ಯಾವುದು?
ಕೆಳಗಡೆಯಿಂದ ರೆಕಮೆಂಡ್ ಮಾಡಿ ಬಂದಿಲ್ಲ ಫೈಲು, ಕೆಳಗಡೆಯಿಂದ ಮೇಲೆ ಬಂದಿಲ್ಲ ಫೈಲು. ನಿಮಗೇನು ಬಫರ್ ಝೋನ್? ಅದು ನಿಮ್ದೊಂದು ಸ್ಪೆಷಲ್ ಕಾನೂನು ಇದೆ ಕರ್ನಾಟಕದಲ್ಲಿ.
ಅಲ್ಲ ಅಲ್ಲ ಕೇಳಿ ಸರ್, ಈಗ ಕಾನೂನು ನಾನು ಮಾಡಿರೋದಲ್ಲ ಸರ್, ರೈಲ್ವೆ ಇಲಾಖೆಯವ್ರು ಮಾಡಿರೋದು.
ಅಲ್ಲ, ರೈಲ್ವೆ ನಾನು ನೋಡಿದ್ದೀನಿ, ನೀವು ಅದು ನೋಡಿ, ನಾನು ಅದನ್ನು ನೋಡಿದ್ದೀನಿ.
ಎಲ್ಲ ಈ ದಾಖಲೆಗಳೆಲ್ಲ ಬೇಕಾದ್ರೆ ತಮಗೆ ಕಳಿಸ್ತೀವಿ ಸರ್. ಇನ್ನೊಂದ್ಸಲಿ ನೀವು ರೆಫರ್ ಮಾಡಿ.
ನೀವು ಅಧಿಕಾರಿಗಳು ಹೇಗೆ ಬೇಕಾದ ಆಗ ಈಗ ಹೇಗೆ ಮಾಡಿ ಕಳ್ಸಿದ್ರಿ?
ಯಾವುದು? ಅದೇ ಅದು ಬಫರ್ ಬಿಡ್ತೀವಿ ಅಂದ್ರೆ ಮಾಡ್ಕೊಡಿ ಸರ್.
ಈಗ ಹೇಗೆ ಮಾಡಿ ಕಳ್ಸಿದ್ರಿ? ಆ ಬಫರ್ ಬಿಟ್ಟಂತ ನಾವು ಮೊದಲಿಂದ ಕೇಳಿದ್ದು.
ಅದು ಕಳಿಸಿದೀವಿ ಸರ್.
ಬಫರ್ ಝೋನ್ ಮಾರ್ಕ್ ಮಾಡಿ ಕಳ್ಸು.
ನಾವೀಗ
ಅದಕ್ಕೇನು 6 3 ತಿಂಗಳು ಬೇಕಾ ಫೈಲ್ ಕ್ಲಿಯರ್ ಮಾಡ್ಲಿಕ್ಕೆ?
3 ತಿಂಗಳ ಸರ್, ನನ್ನ ಹತ್ರ ಒಂದು ವಾರ ಅಷ್ಟೇ ಬಂದಿದ್ದು.
ಏನು ಒಂದು ವಾರ?
ಅದ್ರ ಮಧ್ಯ
ಒಂದು ಎಲ್ಲ ನೀವು ಮೂರು ಮೂರು ನೀವು ಕಮಿಷನರ?
ಹಾಂ ಸರ್.
ಈ ಕಮಿಷನರ್ ಒಳ್ಳೆಯವರಿದ್ದಾರೆ, ಈ ಕಮಿಷನರು ಒಳ್ಳೆಯವರಿದ್ದಾರೆ.
ಮಾಡಿದ್ದಾರೆ ಸರ್.
ಇಂಥವ್ರ ಅಧಿಕಾರಿಗಳಿಗೆ ಸಹಕಾರ ಮಾಡಿ. ಅದು ಬಿಟ್ಟು
ಸರ್ ನಾವು
ಸರ್, ಮಾಡಿದ್ದೀನಿ ಸರ್, ಬನ್ನಿ.
ಇದ್ದವರೆಲ್ಲ ಕುಣಿಸುವುದು, ಅದಕ್ಕೆ ಉಲ್ಟಾ ಮಾಡುದು ಮಾಡಬಾರ್ದು. ಇದು ಲಾಸ್ಟ್ ನಿಮ್ದು. ನಿಮ್ಗೆ ವಾರ್ನಿಂಗ್ ಕೊಡ, ಇದು ಲಾಸ್ಟ್.
ಇಲ್ಲ ಸರ್, ಆ ಥರ
We don't
ಇಲ್ಲ
madam ಅವ್ರ ಜೊತೆ Discuss
talk.
ಇಲ್ಲ ಸರ್, ಮಾಡಿದ್ದೀನಿ ಸರ್,
ಮಾಡೇ ಮಾಡಿದೀವಿ ಸರ್.
ನೀವು ಮಾಡಿದ್ರಿ correct commissioner, you are doing good job, I do agree.
ಬನ್ನಿ ಸರ್, ಕೋಪ ಮಾಡಬೇಡಿ. Yes sir, but
ಇಂಥ ಆಫೀಸರ್ ನಿಮ್ಮನ್ನು ಮಾಡ್ಲಿಕ್ಕೆ ಬಿಡ್ತಾರೆ? ಪಾಪದವರ ಕೆಲಸ ಮಾಡ್ಲಿಕ್ಕೆ ಬಿಡ್ತಾರೆ ಇವರು?
ಮಾಡಿ ಕೊಟ್ಟಿದ್ದೀನಿ ಸರ್, ಇವಾಗ ಕೋಪ ಮಾಡಬೇಡಿ.
ಒಂದೊಂದು ತಿಂಗಳು, ಆರಾರು ತಿಂಗಳು ಹಿಡ್ಕೊಳ್ತಾರೆ ಇವರು ಫೈಲು. ಯಾರ ಹತ್ರ ಕೇಳಿ, ನಿಮ್ಮನ್ನು ಯಾರು ಕೇಳುವಾರು?
Because ನನಗೆ
ಸರ್
ಇವತ್ತು ಇವರಲ್ಲ. I am seeing him from last 1.5 years, 2 years. Is harassing the customer, is harassing the people.
madam, ಅದು ರೈಲ್ವೇದು buffer ಇದಕ್ಕೆ ತಮಗೆಲ್ಲ ದಾಖಲೆಗಳು ಕಳಿಸಿದ್ವಿ ಮೇಡಮ್. ಅದನ್ನ ತಾವು ವಾಟ್ಸಪ್ಪಲ್ಲೆಲ್ಲ ಕಳಿಸಿದ್ವಿ ನಾವು.
ಇವರು ಬ್ಲಾಕ್,
ಇಲ್ಲ, ಬನ್ನಿ. ಇಲ್ಲ
ಸುಮ್ಮ ಸುಮ್ಮನೆ ಯಾಕೆ
ಇವರು
ಸರ್, ನಮ್ಮ
ಮಾಡ್ತೀರಿ?
ಊಟ ಮಾಡು.
ಆಫೀಸದು ಎಲ್ಲ ಇಮೇಜ್ ಇದಾಗುತ್ತೆ, ಬನ್ನಿ ಸರ್, ಮಾಡಿ ಕೊಟ್ಟಿದ್ದೀನಿ ಅಲ್ಲ ಸರ್, ಬನ್ನಿ ಸರ್.
ನಿಮ್ಮ ಮಾತಿಗೆ ಈ ಭ್ರಷ್ಟಾಚಾರಿಗಳನ್ನು ಕೂಡಿಸಿದ್ರೆ
ನನಗೇನಾದರೂ ಇದ್ದರೆ ಪರ್ಸ್ನಲಿ ಅದನ್ನು ನನಗೆ ಹೇಳಿ ಸರ್, ನಾನು handle.
not my question, my question.